ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಶಾಲೆಯ ಮಕ್ಕಳು ಪ್ರತಿಭಾ ಕಾರಂಜಿಯಲ್ಲಿ ರಾಷ್ಟ್ರ ಮಟ್ಟದಲ್ಲೂ ಎತ್ತರ ಮಟ್ಟಕ್ಕೂ ಬೆಳೆಯಲಿ ಸುತ್ತೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ರಂಗಸ್ವಾಮಿ ಅವರಿಂದ ಸಲಹೆ. ನಂಜನಗೂಡು ತಾಲೂಕು ಸುತ್ತೂರಿನ ಸರ್ಕಾರಿ ಶಾಲೆಯಲ್ಲಿ ಕ್ಲಸ್ಟರ್ ಹಂತದ ಪ್ರತಿಭಾ ಕಾರಂಜಿ ಕಾರ್ಯಕ್ರಮಕ್ಕೆ ಗಿಡಕ್ಕೆ ನೀರು ಹಾಕುವ ಮೂಲಕ ಉದ್ಘಾಟಿಸಿ ಸುತ್ತೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಜಿ ಮಾರಳ್ಳಿ ರಂಗಸ್ವಾಮಿ ಅವರು ಮಾತನಾಡಿದರು. ಈ ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಾದ ಪ್ರತಿಭಾ ಪರಮೇಶ್ ಅವರು ಪ್ರತಿಭಾ ಕಾರಂಜಿಯಲ್ಲಿ ಬಹುಮಾನ ಪಡೆದ ಮಕ್ಕಳಿಗೆ ಬಹುಮಾನಗಳನ್ನು ವಿತರಿಸಿದರು. ಈ ಸಂದರ್ಭದಲ್ಲಿ ಶಾಲೆಯ ಮುಖ್ಯ ಶಿಕ್ಷಕರಾದ ನಾಗರಾಜು ಅವರು ಮಾತನಾಡಿದರು. ಇನ್ನು ಕಾರ್ಯಕ್ರಮದಲ್ಲಿ ಶಾಲಾ ಅಭಿವೃದ್ಧಿ ಸಮಿತಿಯ ಅಧ್ಯಕ್ಷರಾದ ರವಿ ಸೇರಿದಂತೆ ಹಲವರು ಹಾಜರಿದ್ದರು.
ವೇಷಭೂಷಣಗಳನ್ನು ಹಾಕೊಂಡು ಕಾಂಪೀಟ್ ಮಾಡ್ತಾ ಇದ್ದೀರಾ. ಆದರೆ ಇಷ್ಟು ಸುಂದರವಾಗಿ ನಡೆಯುತ್ತೆ ಅಂತ ನಮಗೆ ಗೊತ್ತಾಗ್ಲಿಲ್ಲ. ನಿನ್ನೆ ಅನಿವಾರ್ಯವಾಗಿ ಪ್ರಥಮ ಸಂಸ್ಥೆಯವರಿಂದ ಕನ್ನಡ ರಾಜ್ಯೋತ್ಸವನ ಆಚರಿಸ್ತಾ ಇದ್ರು ಇಲ್ಲಿ. ಅಲ್ಲಿಗೆ ನಮ್ಮನ್ನ ಆಹ್ವಾನಿಸಿದ್ರು ಅಧ್ಯಕ್ಷರು ಮತ್ತೆ ನಮಗೆ. ಅವಾಗ ಬಂದಿದಾಗ ಇಲ್ಲಿ ನಮ್ಮ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮಕ್ಕಳು ತುಂಬ ಸುಂದರವಾಗಿ ಸೊಗಸಾಗಿ ನೃತ್ಯವನ್ನ ಮಾಡಿದ್ರು. ಅದನ್ನ ನೋಡಿ ನಮ್ಗೆ ತುಂಬ ಖುಷಿ ಆಯಿತು. ನಮ್ಮ ಬಾಲ್ಯ ಜೀವನದ ನೆನಪುಗಳನ್ನ ತಂದ್ಕೊಟ್ರು ಆ ಮಕ್ಕಳು. ಈಗ ನಾವು ಸರ್ಕಾರಿ ಶಾಲೆಗಳನ್ನ ಬಿಟ್ಟು ಪ್ರೈವೇಟ್ ಸ್ಕೂಲ್ಗಳಿಗೆ ಮೊರೆ ಹೋಗ್ತೀವಿ, ಕಾನ್ವೆಂಟ್ಗಳಿಗೆ ಮೊರೆ ಹೋಗ್ತೀವಿ. ಅವ್ರು ಏನು ಮಾಡ್ತಾರೆ ಅಂತಂದ್ರೆ ಮಕ್ಕಳೇ, ವರ್ಷದ ಕೊನೆಯಲ್ಲಿ ಯೂನಿಯನ್ ಡೇ, ಸ್ಕೂಲ್ ಡೇ ಅಂತ ಇಟ್ಬಿಡ್ತಾರೆ. ಇಟ್ಬಿಟ್ಟು ಸಮವಸ್ತ್ರಗಳು ಒಂದೇ ಥರ ಡ್ಯಾನ್ಸ್ಗೆ ಬಟ್ಟೆಗಳನ್ನು ಹೇಳ್ತಾರೆ. ಒಂದು 2000, 1000, 3000 ಎಲ್ಲ ಬಟ್ಟೆಗಳಿಗೆ ಫೀಸ್ ಎಲ್ಲ ತಗೊಂಡು ಆ ಬಟ್ಟೆಗಳನ್ನ ಹಾಕ್ಸಿ ನೈಟು ಬಣ್ಣ ಬಣ್ಣದ ಲೈಟ್ಗಳನ್ನೆಲ್ಲ ಹಾಕ್ಸ್ಬಿಟ್ಟು ಪೋಷಕರನ್ನೆಲ್ಲ ಕರೆಸ್ಬಿಟ್ಟು ನೃತ್ಯವನ್ನ ಮಾಡಿಸ್ತಾರೆ. ಅವ್ರಿಗಿಂತ ಏನು ಕಮ್ಮಿಯಾಗಿ ಏನು ಮಾಡಲಿಲ್ಲ ನಮ್ಮ ಮಕ್ಕಳು. ಹಗಲೊತ್ತಲೇನೆ ನೈಸರ್ಗಿಕ ಬರ್ತಕ್ಕಂಥ ಬೆಳಕಿನ ನಡುವೆ ಆ ಮಕ್ಕಳು ಅವ್ರು ರಿಯಲ್ ಆಗಿ ಹೇಗಿದ್ದಾರೆ ಆ ಸೌಂದರ್ಯದಲ್ಲೇ ಅವರು ನೃತ್ಯವನ್ನ ಮಾಡಿದ್ರು. ಆ ಮಕ್ಕಳಿಗೆ ಒಂದು ಬಣ್ಣ ಬಣ್ಣದ ಬಟ್ಟೆಗಳನ್ನ ಹಾಕಿ ಅಲಂಕಾರವನ್ನ ಮಾಡಿದ್ರೆ ಅಲ್ಲಿ ಕಾನ್ವೆಂಟಲ್ಲಿ ಓದಿ ನೃತ್ಯವನ್ನ ಪ್ರದರ್ಶಿಸ್ತಕ್ಕಂಥ ಮಕ್ಕಳಿಗಿಂತ ಏನು ನಮ್ಮ ಸರ್ಕಾರಿ ಶಾಲೆ ಮಕ್ಳೇನು ಕಡಿಮೆ ಇಲ್ಲ ಅನ್ನೋದನ್ನ ತೋರಿಸ್ಕೊಟ್ರು. ಅದನ್ನ ನೋಡಿ ನನಗೆ ತುಂಬಾ ಖುಷಿಯಾಗಿ ನಾನು ಈ ಪ್ರೈಸನ್ನ ಕೊಟ್ಟಿದ್ದೀನಿ. ಆದರೆ ಬೇರೆಯವರು ತಪ್ಪು ತಿಳ್ಕೊಬೇಡಿ ಮಕ್ಕಳ, ಈ ಮಕ್ಳಿಗೆ ಕೊಟ್ಟಿರೋದು ನಮಗೂ ಮುಂದಿನ ಸರಿ ಸಿಗ್ಲಿ ಅನ್ನೋ ಉತ್ಸಾಹದಲ್ಲಿ ನೀವು ವೇದಿಕೆ ಮೇಲೆ ಬಂದು ನೃತ್ಯವನ್ನ ಮಾಡಿ ಮುಂದಿನ ಒಂದು ಸಂದರ್ಭದಲ್ಲಿ ಈ ವೇದಿಕೆ ಮೇಲೆ ನಿಮಗೂ ಈ ಥರ ಪ್ರಶಸ್ತಿಗಳನ್ನು ಪಡ್ಕೊಳ್ತಕ್ಕಂಥ ಅವಕಾಶ ಸಿಗುತ್ತೆ. ಪ್ರತಿಭೆ ಏನಾದ್ರೂ ಎಲ್ಲರದ್ರಲ್ಲೂ ಇರುತ್ತೆ, ಆದರೆ ಕೆಲವರಿಗೆ ವೇದಿಕೆ ಮೇಲೆ ಬಂದು ಮಾಡೋದಕ್ಕೆ ಭಯ ಇರುತ್ತೆ. ಆದರೆ ಆ ಭಯವನ್ನು ಬಿಟ್ಟು ನೀವು ಈ ವೇದಿಕೆಯಲ್ಲಿ ಇಂಥ ಸಂದರ್ಭಗಳಲ್ಲಿ ಆ ವೇದಿಕೆಯನ್ನು ಉಪಯೋಗಿಸ್ಕೊಂಡು ನಿಮ್ಮಲ್ಲಿರ್ತಕ್ಕಂಥ ಪ್ರತಿಭೆಗಳನ್ನು ಹೊರಹೊಮ್ಮಿಸಿ ಅದನ್ನು ನೋಡ್ತಕ್ಕಂಥ ವೀಕ್ಷಕರು ನೋಡಿ ಅವ್ರಿಗೆ ಏನು ಮೆಚ್ಚುಗೆಯನ್ನು ವ್ಯಕ್ತಪಡಿಸ್ದಂಗಾಗುತ್ತೆ ಅಂದರೆ, ನೀವು ಕೊಡ್ತಕ್ಕಂಥ ಒಂದು ದೊಡ್ಡ ಚಪ್ಪಾಳೆ ಮತ್ತು ಜೊತೆಗೆ ಅವರ ಪ್ರತಿಭೆಯನ್ನು ಗುರುತಿಸಿ ಈ ಥರ ಬಹುಮಾನಗಳನ್ನು ಕೊಡೋದ್ರಿಂದ ಅವರಿಗೂ ಖುಷಿಯಾಗುತ್ತೆ, ಮತ್ತು ಅವರನ್ನು ನೋಡಿ ಇನ್ನೂ ತುಂಬ ಮಕ್ಕಳು ಉತ್ಸಾಹಕರಾಗ್ತಾರೆ. ನಾವು ಡ್ಯಾನ್ಸ್ ಮಾಡಬೇಕು, ನೃತ್ಯವನ್ನು ಮಾಡಬೇಕು, ನಾವು ವೇದಿಕೆಯಲ್ಲಿ ಹೋಗಿ ಪ್ರಶಸ್ತಿಯನ್ನು ಗಳಿಸ್ಕೋಬೇಕು ಅನ್ನೋ ಸ್ಫೂರ್ತಿ ಅವ್ರಿಗೆ ಸಿಗುತ್ತೆ. ಈ ಮಾಧ್ಯಮಗಳಲ್ಲೆಲ್ಲ ಟಿವಿನಲ್ಲೆಲ್ಲ ಬರುತ್ತೆ ಡ್ರಾಮಾ ಜೂನಿಯರ್.
ಮಕ್ಕಳಿಗೆ ಮನರಂಜನೆ ಅಂತ ಮಾಡ್ತಾ ಇದ್ದಾರೆ. ತುಂಬ ಖುಷಿ ಆಯಿತು. ಯಾಕೆ ಖುಷಿ ಆಯಿತು ಅಂತಂದರೆ, ಇಲ್ಲಿ ಪ್ರೈವೇಟ್ ಸ್ಕೂಲ್ಗಳು ಇದೆ, ಬೇರೆ ಸಂಸ್ಥೆಗಳು ಇದೆ. ಆ ಸಂಸ್ಥೆಗಿಂತ ನಮಗೆ ಎಲ್ಲ ಮಕ್ಕಳಿಗಿಂತ ಪ್ರೈವೇಟ್ ಸ್ಕೂಲು ಹೆಂಗಿದೆ ಆ ಮಟ್ಟಕ್ಕೆ ನಮಗೆ ಗೌರ್ಮೆಂಟ್ ಸ್ಕೂಲು ಕೂಡ ಅಷ್ಟೊಂದು ಶಿಕ್ಷಣ ಕೊಟ್ಟು ಮತ್ತು ಅವ್ರಿಗೆ ತರಬೇತಿ ಕೊಟ್ಟು ಅವರ ಶಿಸ್ತನ್ನು ಕಾಪಾಡಿಸಿದ್ರಲ್ಲ, ಅದು ಈ ಶಿಕ್ಷಕರಿಗೆ, ಮುಖ್ಯ ಶಿಕ್ಷಕರಿಗೆ ಮತ್ತು ಎಲ್ಲ ನಮ್ಮ 12 ಸ್ಕೂಲು ಶಿಕ್ಷಕರಿಗೂ ಕೂಡ ನಾನು ಧನ್ಯವಾದಗಳು ಹೇಳ್ತೆ. ಯಾಕಂದರೆ ಇವತ್ತು ನಮ್ಮ ದೇಶ ಕಟ್ಟಬೇಕಾದ್ರೆ, ದೇಶ ಬೆಳೆಸಬೇಕಾದ್ರೆ ಆ ಶಿಕ್ಷಕರೇ ಕಾರಣ. ನಮ್ಮ ಪುಟ್ಟ ಪುಟ್ಟ ಮಕ್ಕಳನ್ನ, ಸಣ್ಣ ಮಕ್ಕಳನ್ನ ಮರಿ ಸಣ್ಣ ಮಕ್ಕಳು ತಗೊಬಂದು ಬೆಳೆಸ್ತಾ ಅವರು ಅಂಗನವಾಡಿ ಆಗ್ಬೋದು, ಸ್ಕೂಲ್ ಆಗ್ಬೋದು, ಅವ್ರನ್ನ ಬೆಳೆಸಿ ಬೇಸಿಕಲಿ ಫೌಂಡೇಶನ್ ಹಾಕಿ ಅಲ್ಲಿ ಬೆಳೆಸ್ಬೇಕಾದ್ರೆ ರಾಜ್ಯ ಆಳಕ್ಕೆ, ರಾಜ್ಯ ಕಟ್ಟಕ್ಕೆ, ಮುಂದೆ ಅವರು ಅಧಿಕಾರಿಗಳಾಗಕ್ಕೆ, ಈ ದೇಶನ ಯಾವ ರೀತಿ ಮಾಡಬೇಕು, ಯಾವ ರೀತಿ ಒಂದು ಫೌಂಡೇಶನ್ ಹಾಕ್ಬೇಕು ಅನ್ನೋದಕ್ಕೆ ಮಾಡಿ ಕಟ್ಟಿಸಿರೋಂಥ ಶಿಕ್ಷಕರಿಗೆ ಮತ್ತೊಂದು ಸರಿ ನಾನು ಅವ್ರಿಗೆ ಧನ್ಯವಾದಗಳು ಹೇಳ್ತೀನಿ. ಯಾಕಂದರೆ ಅವ್ರ ತಂದೆ ತಾಯಿಗಳು ಎಲ್ಲೇ ಇರ್ತಾರೆ, ಎಲ್ಲೇ ಬೆಳೀತಿರ್ತಾರೆ, ಮಕ್ಕಳನ್ನ ಅವ್ರು ನಂಬಿ ಕಳಿಸ್ತಾರೆ. ಮಕ್ಕಳನ್ನ ನಂಬಿ ಅವ್ರು ಕಳಿಸೋದ್ರಿಂದ ಅವರು ಬೇಸಿಕ್ಕು ಅವ್ರು ಏನು ಕಲಿಸಿರ್ತಾರೆ, ಶಿಸ್ತನ್ನ ಏನು ಮಾಡಿರ್ತಾರೆ, ಆ ಬೇಸಿಕಲ್ಲಿ ಬೇರೆ ಅವರು ಯಾವುದೇ ಊರಿಗೆ ಹೋಗ್ಲಿ, ಯಾವುದೇ ಜಿಲ್ಲೆ ರಾಜ್ಯಕ್ಕೆ ಹೋದ್ರು ಕೂಡ ಆ ಗುರುಗಳನ್ನ ಅವರು ನೆನೆಸ್ಕೋಬೇಕು. ಆ ಒಂದು ಬೇಸಿಕಲ್ಲಿ ಅವ್ರನ್ನ ಶಿಸ್ತನ್ನು ಕಲಿಸಿರ್ತಾರೆ. ಆಟ ಆಗ್ಬೋದು, ಪಾಠ ಆಗ್ಬೋದು, ಮತ್ತು ಕಲಿಯೋದನ್ನ ಒಂದು ತಂದೆ ತಾಯಿಗಳ ಹತ್ರ, ಹಿರಿಯವ್ರ ಹತ್ರ ಹೆಂಗೆ ನಡ್ಕೊಳ್ಬೇಕು, ಹೆಂಗೆ ಮಾಡಬೇಕು ಅನ್ನೋದು ಕೂಡ ಅವರು ಶಿಸ್ತಿನಿಂದ ಊಟ ತಿಂಡಿ ತಳಿಂದ ಬಟ್ಟೆ ಹಾಕೋ ತಳಿಂದ ಕೂಡ ಶಿಸ್ತಾಗೆ ಅವರು ಹೋಗೋ ರೋಡಲ್ಲೂ ಕೂಡ ಆಟ ಆಡೋದು ಕೂಡ ಶಿಸ್ತು ಕಲಿಸಿರ್ತಾರೆ. ಅಷ್ಟು ಸುಲಭ ಅಲ್ಲ. ಆ ಒಂದು ಗುರು ಕಾಣಿಕೆಗೆ ಆ ಮಕ್ಕಳಿಗೆ ಅವ್ರು ಕೊಡ್ಬೇಕಾದ್ರೆ ಅವ್ರಿಗೆ ಎಷ್ಟು thanks ಹೇಳಿದ್ರು ಸಾಲಲ್ಲ ಗುರುಗಳಿಗೆ. ಹಂಗಾಗಿ ನಮ್ಮ ಊರು, ನಮ್ಮ ದೇಶ ಅಂತಂದ್ರೆ ನಮ್ಮನ್ನ ಯಾವುದೋ ಊರಿಂದ ಬಂದಿರ್ತೀವಿ, ನಾವು ಇಲ್ಲಿರ್ತೀವಿ, ನಮ್ಮನ್ನ ಕಾಪಾಡೋಕ್ಕೆ ನಮಗೆ ಆಗಲ್ಲ. ಮಕ್ಕಳನ್ನ, ನಮ್ಮ ಮಕ್ಕಳನ್ನ ಅಷ್ಟೊಂದು ಶಿಸ್ತಾಗಿ ಬೆಳೀತಿರೋದ್ರಿಂದ ಅವ್ರಿಗೆ ನಾವು ಧನ್ಯವಾದಗಳು ಹೇಳ್ಬೇಕು.
ಮುಂದೆನೂ ಕೂಡ ಬೆಳೀಲಿ, ಗೌರ್ಮೆಂಟ್ ಸ್ಕೂಲ್ ಇನ್ನೂ ಬೆಳೀಲಿ, ಒಂದು ಒಳ್ಳೊಳ್ಳೆ ಹೆಚ್ಚೆಚ್ಚಿನ ವಿದ್ಯಾಭ್ಯಾಸ ಕಲೀಲಿ. ಮುಂದೆ ಅಕ್ಕಪಕ್ಕ ಸ್ಕೂಲ್ಗಳು ಕೂಡ ಇದೇ ಥರ ಬಂದು ಕೆಲವು ಎಲ್ಲೋ ಎಷ್ಟೋ ಸ್ಕೂಲ್ಗಳನ್ನ ಗೌರ್ಮೆಂಟ್ ಸ್ಕೂಲ್ನ ಮುಚ್ಚಿಬಿಟ್ಟಿದ್ದಾರೆ. ಎಷ್ಟೋ ಸ್ಕೂಲಲ್ಲಿ ಮಕ್ಕಳೇ ಹೋಯ್ತಿಲ್ಲ, ಒಂದೊಂದು ಎರಡೆರಡು ಮೂರು ಮೂರು ಮಕ್ಕಳಿದ್ದಾರೆ. ಸ್ಕೂಲ್ ಮುಖ ಸ್ಥಿತಿಲೂ ಬಂದಿದೆ. ಯಾಕಂದರೆ ಎಲ್ಲ ಪ್ರೈವೇಟ್ ಸ್ಕೂಲು LKG UKG ಅಂತ ಹೋಗಿ ಎಲ್ಲ ಬೇರೆ ಕಡೆ ಡಿವೈಡ್ ಆಗಿ ಹೋಗ್ತಿರ್ತಾರೆ. ಕನ್ನಡ ಮೀಡಿಯಂ ಗೌರ್ಮೆಂಟ್ ಸ್ಕೂಲ್ ಕಲ್ತಿರೋರು ಇವತ್ತು ನಾನು ಹೇಳಿದೆ, ನೆನ್ನೆನೂ ಕೂಡ ಭಾಷಣ ಮಾಡಿ ಹೇಳಿದೆ ಆಗಂತ. ನೆನ್ನೆನು ಯಾಕೆ ಹೇಳಿದೆ ಅಂದರೆ, ಇವತ್ತು LKG UKG ಕಲ್ತಿರೋರು ಯಾವುದೋ ರಾಜ್ಯ ಆಗಲಿ, ಒಂದು ಅಧಿಕಾರಿ ಆಗಲಿ ಮತ್ತು ರಾಜಕಾರಣಿ ಆಗಲಿ ಆಗಿಲ್ಲ. ಗೌರ್ಮೆಂಟ್ ಸ್ಕೂಲ್ ಓದಿ ಕನ್ನಡ ಮೀಡಿಯಂ ಓದಿರೋರು ಇವತ್ತು ರಾಜ್ಯ ಕಟ್ಟೋರು, ರಾಜ್ಯ ಆಳೋರು, ಅಧಿಕಾರಿ ಆಗಿರೋರು, ಮಿನಿಸ್ಟರ್ ಆಗಿರೋರು ಅಂತ ನಾನು ಹೇಳಿದ್ದೀನಿ. ಮತ್ತೆ ಒತ್ತಿ ಒತ್ತಿ ಹೇಳ್ತೀನಿ. ಇಲ್ಲಿ ಮುಂದೆ ಇಲ್ಲಿ ಕನ್ನಡ ಮೀಡಿಯಂ ಓದಿರೋಂಥ ಮಕ್ಕಳು, ನಮ್ಮ ಹಳ್ಳಿ ಮಕ್ಕಳು ಮುಂದೆ ಇವರೇ ಅಧಿಕಾರಿ ಆಗ್ಬೇಕಾದ್ರೆ ಇವರೇನೆ, ರಾಜ್ಯ ಕಟ್ಟಬೇಕಾದ್ರೆ ಇವರೇನೆ. ಇನ್ನೇನು ಇಂಗ್ಲೀಷ್ ಮೀಡಿಯಂ ಅವರು ಒಂದು ಯಾವುದೇ ಕಾರಣಕ್ಕೂ ಆಗಲ್ಲ. ಅವ್ರು ಯಾವುದೇ ಕಂಪ್ನಿಗೆ ಹೊಂಟೋಗಿ ಯಾವುದೇ ಬೇರೆ ರಾಜ್ಯಕ್ಕೆ, ಅಂತಾರಾಜ್ಯಕ್ಕೆ ಹೋಗಿ ಕಂಪ್ನಿ ಇಂಡಸ್ಟ್ರಿಯಲ್ ಏರಿಯಾ ಅಲ್ಲಿ ಇಲ್ಲಿ ಕಂಪ್ನಿಲಿ ಕೆಲಸ ಮಾಡ್ತಾರೆ. ಅವ್ರ ಅಕ್ಕಪಕ್ಕದವ್ರು ಗೊತ್ತಿರಲ್ಲ, ತಂದೆ ತಾಯಿ ಮತ್ತೆ ಬಂಧು ಬಳಗ, ದೊಡ್ಡಪ್ಪ ಚಿಕ್ಕಪ್ಪನ ಮಕ್ಕಳು ಅವರು ಕೂಡ ಗೊತ್ತಿರಲ್ಲ. ಯಾವಾಗಲೂ 7 ವರ್ಷಕ್ಕೆ 3 ವರ್ಷಕ್ಕೆ ಬರ್ತಾರೆ. ಅದನ್ನೆಲ್ಲ ಪ್ರೀತಿ ವಿಶ್ವಾಸ ಕೊಡೋ ಮಕ್ಕಳು ಕನ್ನಡ ಮೀಡಿಯಮಲ್ಲಿ ಓದಿರೋ ಮಕ್ಕಳು, ಹಳ್ಳಿ ಮಕ್ಕಳು ಗೊತ್ತಿರುತ್ತೆ, ಅದು ಮುಂದೆನೂ ಆಗ್ತಾರೆ ಅವರು. ಹಂಗಾಗಿ ಆ ಕನ್ನಡ ಮೀಡಿಯಮಲ್ಲಿ ಗೌರ್ಮೆಂಟ್ ಸ್ಕೂಲ್ದವರು ನಾವು ಆಗಲ್ಲ ಅಂತಲ್ಲ, ನೀವು ಒಳ್ಳೆ ರಾಜ್ಯ ಒಳ್ಳೆ ಕಟ್ತಿದ್ರ, ಒಳ್ಳೆ ಬೆಳೆಸ್ತಿದ್ರ. ಹಂಗಾಗಿ ಇನ್ನು ಮುಂದೆ ಓದಬೇಕು, ಬೆಳೀಬೇಕು. ನಮ್ಮ ಊರಿನ ಒಳ್ಳೆ ಕೀರ್ತಿ, ನಮ್ಮ ಆಮೇಲೆ ಸುತ್ತೂರು ಗ್ರಾಮ ಪಂಚಾಯತಿ ಮತ್ತು ತಾಯೂರು ಗ್ರಾಮ ಪಂಚಾಯತಿನಲ್ಲಿ ಒಳ್ಳೆ ಕೀರ್ತಿ, ಒಳ್ಳೆ ಹೆಸರಿರುವಂಥ ಊರು ಪಂಚಾಯತಿ. ಅಂಥ ಊರಲ್ಲಿ ಇಷ್ಟೊಂದು ಗೌರ್ಮೆಂಟ್ ಸ್ಕೂಲಲ್ಲಿ ಇಷ್ಟೊಂದು ಮತ್ತು ಒಗ್ಗಟ್ಟಿಂದ ಪ್ರತಿ ಊರು ಕಾರ್ಯಕ್ರಮದಲ್ಲಿ ಒಂದು ಭಾಗವಹಿಸೋಕ್ಕೆ ಮಕ್ಕಳನ್ನೆಲ್ಲ ಒಗ್ಗಟ್ಟಿಸಿ ಕರೆಸಿ ಪ್ರತಿಮಾ ಕಾರಂಜಿನ ಮಾಡೋಕ್ಕೆ ಒಂದು ಇಷ್ಟೊಂದು ಆಸಕ್ತಿಯಿಂದ ಕೆಲವು ಮಕ್ಕಳು ಗೌರ್ಮೆಂಟ್ ಸ್ಕೂಲ್ ಇಷ್ಟೊಂದು ಮಕ್ಕಳು ಬರೋದೇ ಇಲ್ಲ, ಸೇರೋದೇ ಇಲ್ಲ. ಪ್ರೈವೇಟ್ ಸ್ಕೂಲಲ್ಲಿ ಏನಿದೆ ಅಷ್ಟೊಂದು ಫೆಸಿಲಿಟಿ ಇದೆ ಇಲ್ಲಿ, ಅಷ್ಟೊಂದು ಚೆನ್ನಾಗಿದೆ. ಈ ಶಿಸ್ತು ಇದು ಎಲ್ಲ ಈ ಒಂದು ಗಿಡ ಮರ ಆಗ್ಬೋದು, ಒಂದು ಶಿಸ್ತಾಗ್ಬೋದು, ಒಂದು ಪಾಠ ಆಗ್ಬೋದು, ಒಂದು ಇಲ್ಲಿ ಒಂದು ನಲ್ಲಿ ಆಗ್ಬೋದು, ಎಷ್ಟು ಶಿಸ್ತಾಗಿದೆ ಅಂದರೆ ಅದು ನಾನು ಅವರೇ ನಿಮ್ಗೆ ಹೇಳೋದಲ್ಲ, ನಾನು ಎಲ್ಲ ನೋಡಿದೆ ಬಳಸ್ಕೊಂಡು ಅಷ್ಟು ಸಿಸ್ಟಮೆಟಿಕ್ ಆಗಿದೆ, ಚೆನ್ನಾಗಿ ಮಾಡಿದ್ದಾರೆ. ಗೌರ್ಮೆಂಟ್ ಸ್ಕೂಲ್ ಇದೆ ಅಂತ ಹೇಳೋಕ್ಕೆ ಆಗಲ್ಲ, ಅಷ್ಟೊಂದು ಚೆನ್ನಾಗಿ ಮಾಡಿದ್ದಾರೆ. ತಮ್ಮ ಮನೆ ಮಕ್ಕಳನ್ನ ಯಾವ ರೀತಿ ನೋಡ್ಕೋತಾರೆ ಅದಕ್ಕಿಂತ ಹೆಚ್ಚಾಗಿ ನೋಡ್ಕೊಂಡು ಗಿಡ ಮರನ ಸಾಕಿದ್ದಾರೆ, ನಿಮ್ಮನ್ನು ಕೂಡ ಆ ಥರ ಸಾಕಿದ್ದಾರೆ. ನಿಮ್ಮ 11 ಸ್ಕೂಲ್ನವರು ಕೂಡ ಇಲ್ಲಿ ಕರೆಸಿ ಪ್ರತಿಮಾ ಕಾರಂಜಿ ಮರೆಸಿ ಮಾಡೋಕ್ಕೋಸ್ಕರ 12 ಸ್ಕೂಲ್ ಮುಖ್ಯ ಶಿಕ್ಷಕರನ್ನ ಕರೆಸಿ ನಿಮ್ಮ ಅಷ್ಟು ಒಗ್ಗೂಡಿಸಿ ಸರ್ಕಾರ ಮಾಡೋದನ್ನ ಪ್ರತಿಮಾ ಕಾರಂಜಿನ ಮಾಡಬೇಕು ಅಂದ್ರೆ ಅಷ್ಟು ಸುಲಭ ಆಗಲ್ಲ, ಕೆಲವು ಬರಲ್ಲ, ಮಕ್ಕಳೇ ಬರಲ್ಲ. ಹಂಗಾಗಿ ಅಷ್ಟು ಪ್ರೀತಿಯಿಂದ ಏನು ಅನ್ಯೋನ್ಯವಾಗಿ ಓಡಾಡ್ಕೊಂಡು ಒಂದು ಗಿಣಿ ಓಡಾಡ್ತಿದ್ದಾರೆ. ಮುಂದಿನ ಕೂಡ ನೀವು ಮಕ್ಕಳು ಹಿಂಗೆ ಬೆಳೀಲಿ, ಒಳ್ಳೆ ಶಿಕ್ಷಣ ಪಡೀಲಿ, ಮುಂದೆ ನಮ್ಮ ಊರು ನಮ್ಮ ಪಂಚಾಯತಿನಲ್ಲಿ ಒಳ್ಳೆ ಕೀರ್ತಿ ತಗೊಬರ್ಲಿ, ಒಳ್ಳೊಳ್ಳೆ ವಿದ್ಯಾಭ್ಯಾಸ ಮಾಡಲಿ, ಒಳ್ಳೊಳ್ಳೆ ಆಫೀಸರ್ ಆಗಲಿ ಅಂತ ನಮ್ಮ ಆರಿಸ್ತಾ ನಿಮ್ಮೆಲ್ಲರಿಗೂ ಕೂಡ ನಮ್ಮ ಪುಟಾಣಿ ಮಕ್ಕಳಿಗೆಲ್ಲ ನಮಸ್ಕಾರ ನಾನೇ ಮಾಡ್ತಾ ಇನ್ನೂ ಚೆನ್ನಾಗಿ ಓದಲಿ, ನಮ್ಮ ಊರಿನ ಕೀರ್ತಿ ತಗೊಬರ್ಲಿ ಅಂತ ಹೇಳ್ತಾ ಇಲ್ಲಿ ವೇದಿಕೆ ಮೇಲೆ ಕೂತಾರಂತ ಎಲ್ಲರಿಗೂ ಕೂಡ ನಾನು ಧನ್ಯವಾದಗಳು ಹೇಳ್ತಾ ಈ ಮಾತನ್ನ ಆಡೋಕ್ಕೆ ಅವಕಾಶ ಕೊಟ್ಟಂತ ಎಲ್ಲರಿಗೂ ಕೂಡ ನಾನು ಎರಡು ಮಾತನ್ನ ಮುಗಿಸ್ತಾ ಜೈ ಭೀಮ್, ಜೈ ಕರ್ನಾಟಕ.